ಆಲಗೂರ ಗ್ರಾಮದಲ್ಲಿ ಅಪಘಾತದಲ್ಲಿ ಮಕ್ಕಳು ಮೃತರಾಗಿದ್ದು ದುಃಖ ತಂದಿದೆ ಎಂದು ವಿಧಾನ ಪರಿಷತ್ತಿನ ಸದಸ್ಯ ಪ್ರಕಾಶ್ ಹುಕ್ಕೇರಿ ಅವರು ಹೇಳಿದರು. ಈ ಹಿಂದೆ ಬಾದಾಮಿ ಕ್ಷೇತ್ರದಲ್ಲಿ ಶಿಕ್ಷಕರು ಮೃತರಾದಾಗ 1 ಲಕ್ಷವನ್ನು ಪರಿಹಾರವಾಗಿ ನೀಡಲಾಗಿತ್ತು. ಆದರೆ ಇಂತಹ ಘಟನೆ ಜರುಗಬಾರದು, ಇದರ ಬಗ್ಗೆ ಕ್ರಮವನ್ನು ಜರುಗಿಸಬೇಕು. ಟ್ರ್ಯಾಕ್ಟರ್ನಲ್ಲಿ ಅತಿಯಾದ ಸೌಂಡ್ ಇರಬಾರದೆಂದು ಬೆಳಗಾವಿಯಲ್ಲಿ ಇಲಾಖೆಗೆ ತಿಳಿಸಿದ್ದೇವೆ. ಅದೇ ರೀತಿ ಈ ರೀತಿಯಾಗಿ ಮೇಲಿಂದ ಮೇಲೆ ಇಂತಹ ಅಪಘಾತಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನ ಕ್ರಮಗಳ ಅವಶ್ಯಕತೆ ಇದೆ ಅಂತ ಹೇಳಿದರು. ಜಮಖಂಡಿ ಉಪವಿಭಾಗಾಧಿಕಾರಿಗಳು ಸಭೆ ಮಾಡಿ ಜಾಗೃತಿ ಮೂಡಿಸಬೇಕು. ಪ್ರತಿ ಟ್ರ್ಯಾಕ್ಟರ್ ಹಿಂದೆ ರಿಫ್ಲೆಕ್ಟರ್ ಅಳವಡಿಸಬೇಕು. ಈ ಕೆಲಸಗಳನ್ನು ಮಾಡಬೇಕು ಎಂದು ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅವರ ನಿವಾಸದಲ್ಲಿ ಪ್ರಕಾಶ್ ಹುಕ್ಕೇರಿ ಅವರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಹೇಳಿದರು. ಮೃತರ ಕುಟುಂಬಕ್ಕೆ 1 ಲಕ್ಷ, ಗಾಯಾಳುಗಳಿಗೆ 25,000 ನಾನು ವೈಯಕ್ತಿಕವಾಗಿ ನೀಡುತ್ತಿದ್ದೇನೆ. ಈ ಹಿಂದೆ ಬೆಳಗಾವಿ ಜಿಲ್ಲೆಯಲ್ಲಿ ಟ್ರಕ್ ಸಂಚಾರಕ್ಕೆ ಕಠಿಣ ಕ್ರಮವನ್ನು ಜರುಗಿಸಿದ್ವು. ಅದನ್ನು ಇಲ್ಲಿಯೂ ಮಾಡಬೇಕು ಎಂದು ಅಧಿಕಾರಿಗಳಿಗೆ ಕ್ರಮ ಜರುಗಿಸಲು ಸೂಚಿಸಬೇಕಾಗಿದೆ ಅಂತ ಅವರು ಹೇಳಿದರು. ಅಧಿಕಾರಿಗಳು ಈ ಕೆಲಸವನ್ನು ಮಾಡಬೇಕು ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಜಿಲ್ಲಾ ಅಧ್ಯಕ್ಷ ನಂಜಯ್ಯನಮಠ್, ರವಿ ಯಡಹಳ್ಳಿ, ಮಾಜಿ ನಗರಸಭೆ ಅಧ್ಯಕ್ಷ ಸಿದ್ದು ಮೀಶಿ, ದಾನೇಶ್ ಘಾಟ್ಗೆ, ಈಶ್ವರ್ ವಾಳೆನ್ನವರ್, ದಿಲಾವರ್ ಶಿರೋಳ್, ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ, ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ, ಅರುಣ್ ಕುಮಾರ್ ಶಹಾ, ಅನ್ವರ್ ಮೋಮಿನ್ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು.
ಮಣ್ಣಿನ ದಿವಸ ಏನು ನಮ್ಮ ಸ್ಕೂಲಿನ ಹುಡುಗರು ಗ್ಯಾದರಿಂಗ್ ಮುಗಿದ ಮ್ಯಾಗ ತಮ್ಮ ಗ್ರಾಮಕ್ಕೆ ತಮ್ಮ ಮನೆಗಳಿಗೆ ಹೋಗುವಾಗ ನಿಂತಂಥ ಟ್ಯಾಕ್ಟರ್ಗೆ ಡಿಕ್ಕಿಯಾಗಿ ದುರ್ದೈವದಿಂದ ಜಾಗದ ಮೇಲೆ 4 ಮಕ್ಕಳು ಮರಣ ಹೊಂದಿದ್ದಾರೆ. ಸುಮಾರು 8 ಜನ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ಈ ಭಾಗದ ಹಿರಿಯ ಮಾಜಿ ಶಾಸಕರಾದ ನ್ಯಾಮಗೌಡರು ಫೋನ್ ಮಾಡಿ ಈ ಥರ ಒಂದು ಘಟನೆ ಆಗೈತಿ ಅಂತಂದರು. ಇಲ್ಲ, ನಾನು ಬರ್ತೇನೆ, ನಾವು ನೀವು ಕೂಡಿ ಇವರು ಏನು ಇವತ್ತು 4 ಮಕ್ಕಳು ಮೃತ ಆಗಿದಾರೋ ಅವ್ರ ಮನೆಗಳಿಗೆ ಹೋಗೋಣ, ಆದಷ್ಟು ಮಟ್ಟಿಗೆ ಕೈಲಾದಷ್ಟು ಆರ್ಥಿಕ ಸಹಾಯ ಮಾಡೋಣ ಅಂತ ಹೇಳಿನಿ. ಇದು ಎರಡನೇ ಘಟನೆ. ಒಮ್ಮೆ ಇದಕ್ಕಿಂತ ಮೊದಲು ನಮ್ಮ ಸಿದ್ದರಾಮಯ್ಯ ಅವರ ಕ್ಷೇತ್ರಕ್ಕೆ ಶಿಕ್ಷಕರೊಬ್ಬರು ಸ್ವಾಮಿ ಇರಬೇಕು, ಪಟ್ಟದಕಲ್ಲು ಸ್ವಾಮಿ ಅವರು ತೀರ್ಕೊಂಡಿದ್ರು. ಅವಾಗೂ ನಾನು ಕೂಡ 1 ಲಕ್ಷ ರೂಪಾಯಿ ಅವರ ಮನೆತನಕ ಕೊಟ್ಟು ಬಂದೇನಿ. ಅವರ ಕುಟುಂಬದವ್ರ ಕೈಯಾಗ ಹೋಗಿ 1 ಲಕ್ಷ ಕೊಟ್ಟೇನಿ. ಇದು ಎರಡನೇ ಘಟನೆ. ಇದು ಆಗಬಾರ್ದು. ಇದ್ರ ಬಗ್ಗೆ ಸರ್ಕಾರ ಇಲ್ಲಿ AC ಅವರು ಅದಾರ, ಇದ್ರ ಬಗ್ಗೆ ಏನು ಕ್ರಮ ತಗೋಬೇಕು, ಇಂಥ ಘಟನೆಗಳು ಆಗಬಾರ್ದಂಗ ಏನು ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ಅವ್ರು ಇದ್ರ ಮುಂದೆ ವಿಚಾರ ಮಾಡ್ಬೇಕಂತ ಅವರಲ್ಲಿ ನಾ ಕೇಳ್ಕೊತೇನೆ. ಒಂದಂದ್ರೆ ನಾವು ಬೆಳಗಾವಿ ಜಿಲ್ಲಾದಾಗ SP ಮತ್ತು DC ಅವರು ನಾವು ಕೂಡ್ಕೊಂಡು ಒಂದು ಮೀಟಿಂಗ್ ಮಾಡಿದ್ವಿ. ಯಾವುದೇ ಕಾರಣ ಟ್ಯಾಕ್ಟರ್ದ ಕಬ್ಬು ತುಂಬುವಂಥ ಟ್ಯಾಕ್ಟರ್ ಯಾವುದೇ ಪರಿಸ್ಥಿತಿಯಾಗ ಸೌಂಡ್ ಹಚ್ಕೊಂಡು ಹೋಗ್ತಾರೆ ಅವ್ರು. ಅಂದ್ರೆ ಅವ್ರಿಗೆ ಹಿಂದೆ ಏನು ಗಾಡಿ ಬರ್ತಾವ ಅದು ಅರಿವು ಇರಂಗಿಲ್ಲ. ದೊಡ್ಡ ಸೌಂಡ್ ಹಚ್ಕೊಂಡು ಹೋಗಿಬಿಡ್ತಿರ್ತಾರೆ ಅವ್ರು. ನಾವು ಹಿಂದಿನಿಂದ ಹಾರ್ನ್ ಹೊಡೆದ ಹೊಡಿತೀವಿ, ಲೈಟ್ ಹೊಡೆದ ಹೊಡಿತೀವಿ, ಅದ್ರ ಕಡೆ ಅದು ಗಮನ ಇರುದಿಲ್ಲ. ಇದನ್ನ ಅದ್ರ ಸಲುವಾಗಿ ನಾ AC ಅವ್ರಿಗೆ ಹೇಳ್ತಾ ಇದ್ದೀನಿ, ಜಿಲ್ಲಾಧಿಕಾರಿಗಳ ಜೊತೆ SP ಅವ್ರ ಜೊತೆ ಮಾತಾಡಿ ಇದಕ್ಕೆ ಒಂದು ಏನಾರೇ ಬಂಧನಕಾರಕ ಆಗ್ಬೇಕಂತ. ಅದಕ್ಕೆ ಇದ್ರ ಬಗ್ಗೆ ತಕ್ಷಣ AC ಅವರು ಅದ್ರ ಬಗ್ಗೆ ಒಂದು ಮೀಟಿಂಗ್ ಮಾಡಿ ಅದನ್ನು ನಿಲ್ಲಿಸುವಂಥ ಒಂದು ಮೊದಲೇ ಕೆಲಸ ಅದು ಮಾಡಬೇಕು. ಅದು ಮಾಡಿದ್ರೆ ಎಷ್ಟೋ ಆಕ್ಸಿಡೆಂಟ್ಗಳು ತಪ್ತಾವು. ಇನ್ನೊಂದು, ಪ್ರತಿಯೊಂದು ಟ್ರ್ಯಾಕ್ಟರ್ ಹಿಂದೆ ಈಗ ಹಚ್ಚಾಕತ್ತಿದಾರೆ ಬೋರ್ಡ್, ಆ ಕಾರ್ಖಾನೆಯ ಬೋರ್ಡ್ ಇರ್ತಾವ ಹಿಂದೆ, ಕೆಂಪ ಡೇಂಜರ್ದು ಬೋರ್ಡ್ ಇರ್ತಾವು. ಆ ಥರ ವ್ಯವಸ್ಥೆ ಮಾಡಬೇಕು. ಮಾಡಿದರೆ ಇಂಥ ಅಪಘಾತಗಳು ನಿಲ್ತಾವು ಅಂತ ನನ್ನ ವೈಯಕ್ತಿಕ ವಿಚಾರ. ಆ ದೃಷ್ಟಿಯಿಂದ ನಾವು ಮತ್ತು ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಅಗ್ದಿ ಖಾಸ್ ಮಾಜಿ ಶಾಸಕರು, ನಾವು ಮಾಜಿ ಶಾಸಕರಂತ ಅನ್ನಂಗಿಲ್ಲ, ಆದ್ರೆ ಅನಿವಾರ್ಯ ಐತಿ ಇವತ್ತು ಮಾಜಿ ಶಾಸಕ ಅನ್ಬೇಕಂತೇಳಿ. ಆದ್ರೆ ಅವ್ರು ನಾವು ಕೂಡ್ಕೊಂಡು ಆ ಗ್ರಾಮಗಳಿಗೆ ಭೇಟಿ ಕೊಡ್ತೀವಿ ಮತ್ತು ಪರಿಹಾರ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ.